ಅತ್ಯಂತ ಗಣನೀಯ ಸಾಧನೆಗೈದಂತಹ ಸಂಸ್ಥೆ. ಪುಸ್ತಕ ಸಂಸ್ಥೆಯೊಂದು ವರ್ಷಕ್ಕೆ ಒಂದು ಕಾಲು ಕೋಟಿಗೂ ಅಧಿಕ ವಹಿವಾಟು ಮಾಡಿರುವಂತಹ ದಾಖಲೆ ಬರೆದ ಸಂಸ್ಥೆ. ಜೊತೆಗೆ ಧನ್ಯವಾದ. ಹುಟ್ಟುಹಬ್ಬದ ಕುರಿತಾಗಿ ನಮ್ಮ ವೀರಲೋಕ ಪುಸ್ತಕ ಸಂಸ್ಥೆಯು ಒಂದು ಕಿರು ಚಿತ್ರವನ್ನ ಸಾಧ್ಯವಾಗಿಸಿದೆ. ನಾವು ಅದನ್ನ ನೋಡ್ಕೊಂಬರೋಣ. ಪರಿಚಾರಿಕೆ ಅಂದಾಗ ಕನ್ನಡ ಸಾಹಿತ್ಯದ ಶ್ರೀಮಂತಿಕೆಯನ್ನ, ಸಾಂಸ್ಕೃತಿಕ ಶ್ರೀಮಂತಿಕೆಯನ್ನ ಓದುಗರಿಗೆ ತಲುಪಿಸೋದಷ್ಟೇ ಅಲ್ಲದೆ ಎಲ್ಲ ಬಗೆಯ ಹೊಸ ತಲೆಮಾರಿನ ಓದುಗರಿಗೂ ಕೂಡ ತಲುಪಿಸ್ಬೇಕು ಅನ್ನೋದು ಹಂಪನಾ ಗಾಳಿಯನ್ನ ನೀಡುತ್ತೆ. ಹಾಗೆ ಹಂಪನಾ ಅವರು ಓದುಗರಿಗೆ ಒಳ್ಳೆಯ ಗಾಳಿ, ಸಾಹಿತ್ಯದ ಗಾಳಿಯನ್ನ ನೀಡೋದ್ರ ಜೊತೆಗೆ ಹೊಸ ತಲೆಮಾರಿನ ಪ್ರತಿಭೆಗಳಿಗೆ, ಸಾಹಿತ್ಯಾಸಕ್ತರಿಗೆ ಹಲವು ರೀತಿಯಲ್ಲಿ ದಣಿವಾರಿಸಿದವರು ಹಂಪನಾ. ಹಾಗಾಗಿ ಕಾರ್ಯಕ್ರಮದ ಉದ್ಘಾಟನೆ ಸಸಿಗೆ ನೀರಿರೋದ್ರ ಮುಖೇನ ಸಾಗ್ತಾ ಇದೆ. ತಾವೆಲ್ಲರೂ ಚಪ್ಪಾಳೆಯನ್ನು ಜೊತೆಗೂಡಿಸಿದ್ರೆ ಈ ಉದ್ಘಾಟನೆ ಮತ್ತಷ್ಟು ಮೆರುಗುಗೊಳ್ಳುತ್ತೆ ಅನ್ನೋದು ನನ್ನ ಅಭಿಪ್ರಾಯ.
ಅದು ಜರ್ಮನ್ ಭಾಷೆಯಲ್ಲಿರೋದನ್ನು ಅದನ್ನು ಇವತ್ತು ಇಲ್ಲಿ ಪ್ರದರ್ಶನ ಆಗುತ್ತೆ. ಜರ್ಮನ್ ದೇಶದವರು ಹಂಪನವರ ಮೇಲಿನ ಗೌರವದಿಂದ ಮೂರು ವರ್ಷಗಳಿಂದ ಅನೇಕ ಅದ್ಭುತ ಕೆಲಸಗಳನ್ನು ಮಾಡಿದೆ. ಕನ್ನಡ ಸಾಹಿತ್ಯಕ್ಕೆ ಒಂದು ಮಾರುಕಟ್ಟೆ ಇಲ್ಲ ಅನ್ನೋಂಥ ಹೊತ್ತಲ್ಲಿ ಅದರ ಮಾರುಕಟ್ಟೆಯನ್ನು ಹಿಗ್ಗಿಸುವ ಪ್ರಯತ್ನದ ಭಾಗವಾಗಿ.
ಹಂಪನಾ ಅವರ ಸುಪುತ್ರ ಶ್ರೀಯುತ ಹರ್ಷ ಅವರು ತಂದೆಯ ಸಾಹಿತ್ಯ ಬದುಕಿನ ಇಷ್ಟು ವರ್ಷಗಳ ಕಾಲ ಓದುಗರಿಗೆ ಪ್ರೀತಿಯನ್ನೆರೆದಂತಹ ತಂದೆಗೆ ಒಂದು ಚಂದದ ಕಡ ತಮಗೆಲ್ಲ ತಿಳಿದಿರಬಹುದು, ಕಾಳಿದಾಸ ಕವಿಗೆ ಸಿಕ್ಕಂತಹ ಈ ಖಡ್ಗದ ಒಂದು ಕಥೆ ಈ ಹಂಪನಾ ಅವರ ವಿಚಾರದಲ್ಲಿ ನಿಜವಾಗ್ತಿದೆ. ನಾನು ಯಾವ್ದೋ ಒಬ್ರು ಕವಿ ಬರ್ದಿದ್ದು ಓದಿದ್ದೆ, ಪಂಪನಿಂದ ಹಂಪನ ಹಂಪನಾ ಅವರು ಸೃಷ್ಟಿಸಿರುವಂತಹ ಒಂದು ಸಂಚಲನವೇ ಅಂಥದ್ದು ಅಂದ್ರೆ ಅತಿಶಯೋಕ್ತಿ ಅಲ್ಲ. ಮಾನ್ಯ ಮುಖ್ಯಮಂತ್ರಿಗಳು ಹಂಪನಾ ಅವರ ಕೈಗೆ ಇದೀಗ ಖಡ್ಗವನ್ನು ತೊಡಗಿಸುತ್ತಿದ್ದಾರೆ. ಯಕ್ಷ ಯಕ್ಷಿಯರು, ನೋಂಪಿಯ ಕಥೆಗಳು, ಕಮ್ಮಟದ ಕಿಡಿಗಳು, ಕವಿವರ ಕಾಮಧೇನು, ವರ್ಮನ ಇತಿವೃತ್ತ, ವಿಷ್ಣುವರ್ಧನ, ವಿಜಯಾದಿತ್ಯ, ಕೀರ್ತಿವರ್ಮ, ಶಾಸನಗಳಲ್ಲಿ ಎರಡು ವಂಶಗಳು, ಸಾಂತರರು ಒಂದು ಅಧ್ಯಯನ, ಅನನ್ಯ, ಹೀಗೆ ಹತ್ತು ಹಲವು ಸಂಶೋಧನಾ ಕೃತಿಗಳನ್ನ ಕನ್ನಡ ಓದುಗರ ಕೈಗೆ ಸುಂದರವಾದಂತಹ ಉಡುಗೊರೆ ಇದನ್ನ ಮಾನ್ಯ ಮುಖ್ಯಮಂತ್ರಿಗಳು ತೆರಿತಾ ಇದ್ದಾರೆ. ಏನಿದೆ ಆ ಫೋಟೋದಲ್ಲಿ ಅನ್ನೋದು ಸ್ವಲ್ಪ ಕುತೂಹಲ ಕೆಡೆ ಮಾಡಿದೆ. ನಾವು ನೀವೆಲ್ಲರೂ ಸಾಕ್ಷಿ ಆಗ್ತಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಮಾತನಾಡ್ತಾ ಹೇಳಿದ್ರು, ನಾನು ಸಾಹಿತ್ಯದ ವಿದ್ಯಾರ್ಥಿ ಅಲ್ಲ, ಆದ್ರೆ ರಾಜಕೀಯ ಪ್ರಾರಂಭ ಮಾಡಿದ ದಿನಗಳಿಂದಲೇ ಹಂಪನಾ ಅವರೊಂದಿಗೆ ಒಂದು ಸುಂದರ ಒಡನಾಟ ಇತ್ತು ಅಂತ. ಪ್ರಾಯಶಃ ಆ ಒಡನಾಟವೇ ಇವತ್ತು ಈ ವೇದಿಕೆಯಲ್ಲಿ ಸಮಾಗಮ ಆಗುವಂತೆ ಮಾಡಿದೆ. ಆ ಕನ್ನಡ ಸಂಸ್ಕೃತಿ ಹಾಗೂ ಸಾಹಿತ್ಯ ಲೋಕದ ಮೇರು ಪರ್ವತ ಹಂಪನಾ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮಾನ್ಯ ಮುಖ್ಯಮಂತ್ರಿಗಳ ಕೈಯಿಂದ ವೀರಲೋಕ ಸಂಸ್ಥೆಯಿಂದ ಆ ತಯಾರಾದಂತಹ ಒಂದು ಉಡುಗೊರೆ ಅಂದ್ರೆ ಸಲ್ಲಿಸ್ತಾ ಇದ್ದಾರೆ. ದಯಮಾಡಿ ಫೋಟೋಗ್ರಾಫರ್ ಸ್ವಲ್ಪ ಅನುವು ಮಾಡ್ಕೊಡ್ಬೇಕು, ಹಿಂದೆ ವಿಡಿಯೋ ಕೂಡ ಚಿತ್ರೀಕರಣ ಮಾಡ್ತಿದ್ದಾರೆ, ಅವರಿಗೆ ತೊಂದರೆ ಆಗ್ಬೋದು.
ಸರ್, ಒಂದ್ ನಿಮಿಷ, ಫೋಟೋ ಫ್ರೇಮ್. ಓಕೆ. ಇದೇ ಸಂದರ್ಭದಲ್ಲಿ ಒಂದು ವಿಚಾರವನ್ನು ಕೂಡ ಹೇಳಬೇಕು. ಕಳೆದ ಬಾರಿ ದಸರಾ ಉದ್ಘಾಟನೆ ಕೂಡ ಹಂಪ ನಾಗರಾಜಯ್ಯನವರು ಮಾಡಿದ್ರು ಮಾನ್ಯ ಮುಖ್ಯಮಂತ್ರಿಗಳ ಅವಧಿಯಲ್ಲಿ. ಅದು ಕೂಡ ಅವಿಸ್ಮರಣೀಯ ಘಟ್ಟ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಂದ್ರೆ ಹಂಪನ ಅವರನ್ನ ನಾವು ನಾಡೋಜ ಅಂತೀವಿ, ಪ್ರೊಫೆಸರ್ ಅಂತೀವಿ, ಪ್ರಶಸ್ತಿಗಳ ಸರ್ದಾರ ಅಂತೀವಿ.